ಟಿ.ನರಸೀಪುರ ತಾಲೂಕಿನ ತುಂಬಲ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂತ ಫಿಲೋಮಿನಾ ಪದವಿ ಕಾಲೇಜಿನ ಎನ್ಎಸ್ಎಸ್ ಘಟಕದ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಎಂಟರಂದು ಮಹಿಳಾ ದಿನಾಚರಣೆಯ ಅಂಗವಾಗಿ ಸಾಧಕ ಮಹಿಳೆಯರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಜಾನಪದ ಗಾಯಕಿ ಪದ್ಮಾ ಗೋಪಾಲ್, ಹಾಲು ಉತ್ಪಾದಕ ಸಹಕಾರ ಸಂಘದ ಕಾರ್ಯದರ್ಶಿ ಸುನೀತಾ ಸುರೇಶ್, ಮುಖ್ಯ ಅಡಿಗೆ ಸಿಬ್ಬಂದಿ ಮಹದೇವಮ್ಮ, ಆಶಾ ಕಾರ್ಯಕರ್ತೆ ಶಶಿಕಲಾ ಮತ್ತು ಜೆರಲ್ಡೀನ್ ಮೇರಿ ಅವರನ್ನು ಗೌರವಿಸಲಾಯಿತು.
ಮ್ಯೂಸಿಕ್. ಹಾಂ, ಹಾಕಿ ಮೇಡಮ್, ಹಾಕಿ. Continue, continue, continue. ನಿಂತ್ಕೊಳ್ಳಿ ಪಕ್ಕದಲ್ಲಿ ಸರ್, ಬನ್ನಿ ಕ್ಲೋಸ್.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪದ್ಮಾ ಗೋಪಾಲ್, ಮಹಿಳೆಯರು ಎಲ್ಲಾ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಅಂಬೇಡ್ಕರ್ ಕೊಟ್ಟ ಸಮಾನತೆಯ ಸಂವಿಧಾನದಿಂದ ಮಹಿಳೆಯರು ಸಮಾಜದ ಪ್ರಗತಿಯ ಪ್ರಮುಖ ಭಾಗರಾಗಿದ್ದಾರೆ ಎಂದು ಹೇಳಿದರು.
ಒಂದು ಹೆಂಗಸಾಗ್ಲಿ ಗಂಡಸಾಗ್ಲಿ ತುಂಬ ಇವತ್ತಿನ ತನಕನೂ ಸಪೋರ್ಟ್ ಕೊಡ್ತಾರೆ. ನಮ್ಮ ನಿಂಗೆಗುಂಡಿ ಆಗಲಿ ತುಂಬಲ ಆಗಲಿ ಎಲ್ಲರಿಗೂ ಇವತ್ತು ಸಪೋರ್ಟ್ ಆಗಿ ನಿಂತಿದ್ದಾರೆ. ನಮ್ಮ ಮನೆಯವ್ರು ತೀರೋದಾಗ ಇಲ್ಲ ಅಂತಂದ್ರೆ ನನ್ನ ಮಕ್ಳಿಗೆ ಎಸ್ ಎಲ್ ಸಿ ಮತ್ತು ಎಂಟನೇ ಕ್ಲಾಸ್ ನನ್ನ ಮಗಳು ಓದ್ತಿದ್ದು. ನನ್ನ ಮಗಳು ಇವತ್ತನ್ನ ನಾನು ಮಾಡಿಸ್ತಾ ಇದ್ದೀನಿ ಅಂದರೆ ಅವಳನ್ನ ಡಾಕ್ಟ್ರದ್ದಿದ್ದಾಳೆ ನನ್ನ ಮಗಳು ಇವತ್ತು ರಾಜರಾಜೇಶ್ವರಿ ಕಾಲೇಜಲ್ಲಿ ಅವಳು ಡಾಕ್ಟರ್ ಓದ್ತಾ ಇದ್ದಾಳೆ.
ಕ್ಲಾಪ್ಸ್, ಕ್ಲಾಪ್.
ಇವತ್ತು ನಾವು ಎಲ್ಲದರಲ್ಲೂ ನಾವು ಹೆಂಗಸು ಅಂತ ನಾವು ಒಳಗಡೆ ಕೂತ್ಕೋಬಾರ್ದು, ಧೈರ್ಯವಾಗಿ ನಾವು ಮುಂದೆ ನುಗ್ಗಿದ್ರೆ ಎಲ್ಲನೂ ಸಾಧಿಸ್ತೀವಿ ಅನ್ನೋದು ಛಲ ಇರುತ್ತೆ ನಮಗೆ. ಅಥವಾ ಯಾರು ಏನು ಅನ್ಕೋತಾರೋ, ಅವ್ರು ಅನ್ಕೋತಾರೇನೋ, ಇವ್ರು ಅನ್ಕೋತಾರೇನೋ ಅಂತ ಇದ್ರೆ ನಾವು ಖಂಡಿತ ಒಳಗಡೆನೇ ಇರ್ಬೇಕಾಗುತ್ತೆ ಅಲ್ವಾ? ಆದ್ರೆ ಇವತ್ತು ಏನು ಅಂತಂದ್ರೆ ಬಟ್ ಸಪೋರ್ಟ್ ಮಾಡಲ್ಲ ಅಂತ ಅನ್ಕೋಬಾರ್ದು ನಾವು. ಪ್ರತಿಯೊಬ್ರು ನಮ್ಗೆ ಇವತ್ತು ನಮ್ಮ ಊರಲ್ಲಿ ಜನತೆಗಳು ಎಲ್ಲರೂ ನಮ್ಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ರೇವಣ್ಣವ್ರು ಆಗ್ಬೋದು, ಸುದೀಪ್ ಆಗ್ಬೋದು, ಪ್ರತಿಯೊಬ್ರುವೆ, ಅಥವಾ ಶಶಿ ಆಗ್ಬೋದು. ನಮ್ಮ ಮನೆಯವ್ರು ತೀರೋದಾಗ ಶಶಿ ಎಷ್ಟು ನಮ್ಗೆ ಇದ್ ಮಾಡಿದಾಳೆ ಅಂದ್ರೆ ಅಷ್ಟು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಮಾದೇವಮ್ಮ ಆಗ್ಬೋದು, ಇವತ್ತಿಗೂ ನನ್ಗೆ ಏನಾರ ನೋವಾದ್ರೆ ಎಲ್ಲರೂ ನನ್ಗೆ ಸಪೋರ್ಟ್ ಆಗಿ ನಿಂತ್ಕೊಂಡು ನನ್ ದುಃಖ ಇರ್ಲಿ ಇನ್ನೊಂದಾಗ್ಲಿ ಹಂಚ್ಕೊಂಡು ನನ್ಗೆ ಸಮಾಧಾನ ಮಾಡ್ತಾರೆ. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಪ್ಪ.